ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಪ್ರಿಯವಾದ ಮಾವಿನ ಹಣ್ಣನ್ನು ನೀವು ತಿನ್ನಬೇಕು, ಮಾವಿನ ಹಣ್ಣಿನಿಂದ ಮಾಡಿರುವಂತಹ ವಿವಿಧ ತಿಂಡಿಗಳನ್ನು ಆಸ್ವಾದಿಸಬೇಕು ಅನ್ನೋ ಆಸೆ ನಿಮಗೂ ಇದ್ರೆ ಬೆಂಗಳೂರಿನ ಮಾವಿನ ಉತ್ಸವದಲ್ಲಿ ಖಂಡಿತವಾಗಿ ಪಾಲ್ಗೊಳ್ಳಿ. ಎಲ್ಲಿ ನಡೀತಾ ಇದೆ ಈ ಉತ್ಸವ ಅಂತ ಕೇಳ್ತೀರಾ? ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಮಾವಿನ ಉತ್ಸವ ನಡೀತಾ ಇದೆ. ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರೊಂದಿಗೆ ಕರ್ನಾಟಕ ರಾಜ್ಯ ಮಾವಿನ ಆಡಳಿತ ಮಂಡಳಿ ಹಾಗೂ ಆಯುಷ್ ಟಿವಿ ಸಹಭಾಗಿತ್ವದಲ್ಲಿ ಮಾವಿನ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ನಡೀತಾ ಇದೆ. ಈ ಉತ್ಸವದಲ್ಲಿ ಮಾವಿನ ಹಣ್ಣಿನಿಂದ ಮಾಡಿರುವ ವಿವಿಧ ಬಗೆಯ ತಿಂಡಿಗಳು ಸಿಗುತ್ತವೆ. ವಿವಿಧ ಬಗೆಯ ಮಾವಿನ ಹಣ್ಣುಗಳನ್ನು ಕೂಡ ನೀವು ಕೊಂಡುಕೊಳ್ಳಬಹುದು. ಮತ್ತಿನ್ನೇಕೆ ತಡ ಮಾಡ್ತಾ ಇದ್ದೀರಾ? ಕುಟುಂಬ ಸಮೇತರಾಗಿ ಹೋಗಿ ಈ ಆಹ್ಲಾದತೆಗೆ ಸಾಕ್ಷಿಯಾಗಿ. ಏಪ್ರಿಲ್ ಹದಿನೆಂಟರಿಂದ ಏಪ್ರಿಲ್ ಇಪ್ಪತ್ತೆರಡರವರೆಗೆ ಈ ಮಾವಿನ ಉತ್ಸವ ನಡೀತಾ ಇದೆ. ಸ್ಥಳ ಯಾವುದು ಅಂತ ಗೊತ್ತಾಯ್ತಲ್ವಾ? ನ್ಯಾಷನಲ್ ಕಾಲೇಜ್ ಮೈದಾನ, ಬಸವನಗುಡಿ, ಬೆಂಗಳೂರು. ಉದ್ಯಾನ ನಗರಿ ಜನತೆಗೆ ಇದೊಂದು ಅಭೂತಪೂರ್ವ ಕಾರ್ಯಕ್ರಮ. ಬಿಸಿಲಿನ ಬೇಗೆಯನ್ನು ತಣಿಸಲು ಹಣ್ಣುಗಳ ರಾಜ ಕಾಯ್ತಾ ಇದೆ. ಬನ್ನಿ, ವೈವಿಧ್ಯಮಯ ಮಾವುಗಳ ಅನಾವರಣವನ್ನು ಕಣ್ತುಂಬಿಕೊಳ್ಳುವುದರ ಜೊತೆಗೆ ವಿವಿಧ ಬಗೆಯ ಮಾವಿನ ಸ್ವಾದವನ್ನು ಸವಿಯಿರಿ. ಧನ್ಯವಾದಗಳು.